Chinnaswamy stadium ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆಯಲ್ಲಿ ಸ್ಫೋಟಕ ವಿಚಾರ ಆಚೆ ಬರ್ತಾ ಇದೆ. ಏನೆಲ್ಲ ಹೇಳಿಕೊಂಡು ಯಾರ ಮೇಲೆಲ್ಲ ಹೇಳಿ ಈ ರೀತಿ ಒಂದು ಪರೇಡ್ ಇವರು ಅರೇಂಜ್ ಮಾಡಿದ್ರು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯೋತ್ಸವಕ್ಕೆ ಒಂದು ವೇದಿಕೆ ರೆಡಿ ಮಾಡಿದ್ರು ಅಂತ ವಿಚಾರ ಇಲ್ಲಿ ನೋಡಿ. ಏನೇನು ಸುಳ್ಳುಗಳನ್ನು ಹೇಳಿಕೊಂಡು ಒಟ್ಟಿನಲ್ಲಿ ಅದು ನಡಿಬೇಕು, ಒಟ್ಟಿನಲ್ಲಿ ದೊಡ್ಡ ಫಂಕ್ಷನ್ ಒಂದು ಆಗಬೇಕು. ಪೊಲೀಸರು ಏನು ಹೇಳಿದರು, ಈ ಆಯೋಜಕರು ಏನು ಹೇಳಿದರು, ಇದರ ಹಿಂದೆ ಇದ್ದಂಥ ರಾಜಕೀಯ ಕೈಗಳು ಯಾವ್ಯಾವು, ಕಾಲು ತುಳಿತ ಆಗಿದ್ದು ಹೇಗೆ, ಎಲ್ಲಿಂದ ಶುರುವಾಗಿತ್ತು ಸಾವು, ಸಾವು ಎಲ್ಲಿಂದ ಬೆನ್ನು ಹತ್ತಿತ್ತು ಈ ಕೇಸಲ್ಲಿ ಅಂತ. ಸಾವಿನ ಒಂದು ಕೇಕೆ ಇತ್ತಲ್ಲ, ಸಾವಿನ ಕೇಕೆ ಇತ್ತಲ್ಲ ಇಲ್ಲಿ, ಆ ಕೇಕೆ ಶುರುವಾಗಿದೆ ಎಲ್ಲಿಂದ ಅಂತ ಟೈಮ್ ಲೈನ್ ಪ್ರಕಾರ ತನಿಖಾ ವರದಿಯನ್ನು ಸಿದ್ಧಪಡಿಸಲಾಗ್ತಾ ಇದೆ. ಸಿ I D ready ಮಾಡ್ತಾ ಇದೆ ತನಿಖಾ ವರದಿಯನ್ನು. ಇಬ್ಬರು ವ್ಯಕ್ತಿಗಳಿಂದಾನೇ ತುರ್ತಾಗಿ ಕಾರ್ಯಕ್ರಮ ಆಯೋಜನೆ ಆಗಿದ್ದು. ಇಬ್ಬರು ವ್ಯಕ್ತಿಗಳಿದ್ರಲ್ಲ ಇದರಲ್ಲಿ, ಇಬ್ಬರು ವ್ಯಕ್ತಿಗಳೇ ಅರ್ಜೆಂಟಾಗಿ ಕಾರ್ಯಕ್ರಮ ಆಗಲೇಬೇಕು ಆಗಲೇಬೇಕು ಅಂಥೇಳಿ ಹಠಕ್ಕೆ ಬಿದ್ದು ಹನ್ನೊಂದು ಜನರ ಉಸಿರು ನಿಲ್ಲಿಸಿದ್ರ ಇವರು ಅಂತ. ಇಬ್ಬರು ವ್ಯಕ್ತಿಗಳು ಜಿದ್ದಿಗೆ ಬಿದ್ದವರಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಹಠಕ್ಕೆ ಬಿದ್ದು ಹನ್ನೊಂದು ಜನರ ಹೆಣ ಹಾಕಿದ್ರ. ಸಿಐಡಿ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಪತ್ತೆ ಆಗ್ತಾ ಇದೆ. ರಾಜೇಶ್ ಮೆನನ್, ನಿಖಿಲ್ ಸೋಸಲೆಯಿಂದ ಕಾರ್ಯಕ್ರಮ ಆಗಬೇಕು ಅಂತ ನಿರ್ಧಾರ ಮಾಡಿದ್ರಂತೆ. ಕಾಮನ್ ಸೆನ್ಸ್ ಇರಬೇಕಿತ್ತು. ಆರ್ ಸಿ ಬಿ ಕ್ರೇಜ್ ಹೇಗಿದೆ ಬೆಂಗಳೂರಲ್ಲಿ, ಎಷ್ಟು ಜನ ಬರಬಹುದು, ಪೊಲೀಸರ ಕಥೆ ಏನು, ಪೊಲೀಸರು ಬೇಡ ಅಂತ ಹೇಳಿದ್ಮೇಲೆ ನಾವು ಯಾಕೆ ಮಾಡ್ತಾ ಇದ್ದೀವಿ, ಅದು ಅಷ್ಟು ಈಸಿನಾ, ಚಿನ್ನಸ್ವಾಮಿ ಸ್ಟೇಡಿಯಂನ ಸೀಟಿಂಗ್ ಕೆಪಾಸಿಟಿ ಎಷ್ಟಿದೆ, ನಾವು ಎಷ್ಟು ಜನಕ್ಕೆ ಟಿಕೆಟನ್ನು ಕೊಡಬಹುದು, ಪಾಸ್ ಕೊಡಬಹುದು, ಇನ್ನೂ ಏನು ಕೊಟ್ಟಿಲ್ಲ, ಇರಬೇಕಲ್ಲ ಕಾಮನ್ ಸೆನ್ಸ್. ರಾಜೇಶ್ ಮೆನನ್ ಮತ್ತು nikhil sosale ಏನು ಮಾಡ್ತಾರೆ, ಈ ಕಾರ್ಯಕ್ರಮ ಆಗಬೇಕು ಅಂತ ಡಿಸೈಡ್ ಮಾಡ್ತಾರೆ. R C B C E O Rajesh Menon, marketing head Nikhil Sosale. ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದೆ ತನಿಖಾ ತಂಡ. ಕೆ ಎಸ್ ಸಿ ಎ ಇದಕ್ಕೆ ಸಮ್ಮತಿ ಇರಲ್ಲ, ಕೆ ಎಸ್ ಸಿ ಎಗೆ ಅಂಥ ಇಂಟ್ರೆಸ್ಟ್ ಇರಲ್ಲ ಇದ್ರ ಬಗ್ಗೆ. ಆದರೂ ಒತ್ತಡವನ್ನು ಹಾಕಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಇದಕ್ಕೆ ಪತ್ತೆಯಾಗಿದೆ. ಕೆ ಎಸ್ ಸಿ ಎನೇ ಏನೋ ನನಗೆ ಬೇಕು ಬೇಕು ಅಂತ ಕುಣಿತಾ ಇರಲಿಲ್ಲ ಕೆ ಎಸ್ ಸಿ ಎ, ನನಗೆ ಕಾರ್ಯಕ್ರಮ ಬೇಕು ಬೇಕು ಅಂತೇಳಿ ಕೆ ಎಸ್ ಸಿ ಎಗೆ ಇಂಟ್ರೆಸ್ಟ್ ಇರಲಿಲ್ಲ, ಲವಲೇಶದ ಆಸಕ್ತಿ ಕೆ ಎಸ್ ಸಿ ಎಗೆ ಇರಲಿಲ್ಲ. ಆದರೆ ಇವರಿಬ್ಬರು ಇದ್ರಲ್ಲ, ಇಲ್ಲ ಇದು ಮಾಡಲೇಬೇಕು, ಒಂದು ವಿಜಯೋತ್ಸವ ಇಲ್ಲಿ ನಡಿಲೇಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಳ್ತಾರೆ. ಏನು ಕಾರಣ ಕೊಟ್ಟಿರಬಹುದು? ಕೊಹ್ಲಿ ಒಬ್ಬ ಆಟಗಾರರಿ, ಕೊಹ್ಲಿ ಹೆಸರು ಹೇಳ್ಬಿಡ್ತಾರೆ ಇವರು. ವಿರಾಟ್ ಕೊಹ್ಲಿ ಕಾರಣ ಹೇಳಿಬಿಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಬೇರೆ ವಿಚಾರ ಬಿಟ್ಬಿಡಿ, ವಿರಾಟ್ ಕೊಹ್ಲಿಗೂ ಇದ್ರ ಬಗ್ಗೆ ಗೊತ್ತಿತ್ತೋ ಗೊತ್ತಿಲ್ಲೋ ನಮಗೆ ಗೊತ್ತಿಲ್ಲ. ಮ್ಯಾಚ್ ಗೆದ್ದಾಯಿತು, ವಿರಾಟ್ ಕೊಹ್ಲಿ ಆತನ ಪಾಡ್ಗೆ ಆತ ಇದ್ದ, ತಂಡದ ಜೊತೆ ಇದ್ದ, ಓಕೆ. ವಿರಾಟ್ ಕೊಹ್ಲಿ ಹೆಸರನ್ನು ಹೇಳಿಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಕೊಹ್ಲಿಯ ಕಾರಣ ಕೊಟ್ಟುಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಕಾರ್ಯಕ್ರಮ ಆಗಲೇಬೇಕು ಅಂತ ಹೇಳ್ತಾರೆ. ಕಾರ್ಯಕ್ರಮ ಮುಂದೂಡಿ ಮುಂದೂಡಿ ಸದ್ಯಕ್ಕೆ ಬೇಡ ಅಂತ ಹೇಳಿ ಪೊಲೀಸರು ಹೇಳ್ತಾರೆ, ಕೆ ಎಸ್ ಎನು ಹೇಳ್ತಾರೆ, ಕೇಳಲ್ಲ ಕೇಳಲ್ಲ ರೀ ಇವರು.
ಏನಕ್ಕೆ ಏನು ಕೇಳಿಸಲ್ವಲ್ಲ ಇವ್ರಿಗೆ ಆ ಟೈಮಲ್ಲಿ. ವಿರಾಟ್ ಕೊಹ್ಲಿ ಕಾರಣ, ವಿರಾಟ್ ಕೊಹ್ಲಿ ಬ್ಯುಸಿ, ವಿರಾಟ್ ಕೊಹ್ಲಿಗೆ ಬೇಕು, ಇನ್ನೊಂದು ಮತ್ತೊಂದು ಹೇಳಿಕೊಂಡು ಇವರು ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು. ಆದರೆ ಕೊಹ್ಲಿ ಕಾರಣ ಹೇಳಿ ನಿಖಿಲ್ ಸೋಸಲೆ ಒತ್ತಡ ಹಾಕಿದ್ದು. ಕೊಹ್ಲಿ ಅರ್ಜೆಂಟಾಗಿ ಯು ಕೆಗೆ ಹೋಗಬೇಕು, ಅಕಸ್ಮಾತ್ ನೀವು ಪೋಸ್ಟ್ಪೋನ್ ಮಾಡಿಬಿಟ್ರೆ, ನೀವು ಮುಂದೂಡ್ಬಿಟ್ರೆ ಕೊಹ್ಲಿನೇ ಬರಲ್ಲ, ಆರ್ ಸಿ ಬಿ ತಂಡ ಗೆದ್ದಿದೆಯಲ್ಲ, ಆರ್ ಸಿ ಬಿ ತಂಡದಲ್ಲಿ ಕೊಹ್ಲಿನೇ ಬರದೇ ಇದ್ದರೆ ಹೇಗೆ, ನೀವು ಅರ್ಜ ಅರೇಂಜ್ ಮಾಡಲೇಬೇಕು, ಅರ್ಜೆಂಟ್ you ಕೆಗೆ ಕೊಹ್ಲಿ ಹೋಗ್ತಾ ಇದ್ದಾರೆ ಅಂತ ಒತ್ತಡ ಹಾಕಿರೋದು. ನಿಖಿಲ್ ಸೋಸಲೆ ಒತ್ತಡಕ್ಕೆ ಮಣಿದೆ ಈ ಕಾರ್ಯಕ್ರಮ ಆಯೋಜನೆ ಆಯಿತು. ಟಿಕೆಟ್ ಗೊಂದಲ ಇತ್ತು, ಪಾಸ್ ಗೊಂದಲ ಇತ್ತು, ಟ್ವೀಟ್ ಈ ಒಂದು ಟ್ವೀಟ್ ಮಾಡ್ಬಿಡ್ತಾರಲ್ಲ, ಬಂದುಬಿಡಿ ಎಲ್ಲರೂ ಚಿನ್ನಸ್ವಾಮಿ ಸ್ಟೇಡಿಯಂ ಬಂದುಬಿಡಿ, ಸೇರಿಬಿಡಿ, ಜಮಾಯಿಸ್ಬಿಡಿ ಎಲ್ಲರೂ ಅಂಥೇಳಿ ಎಲ್ಲ ಬನ್ನಿ ಸೆಲೆಬ್ರೇಷನ್ ಪಾಲ್ಗೊಳ್ಳಿ ಅಂತ ಹೇಳಿ ಹಾಕ್ತಾನಲ್ಲ, ಈ ಒಂದು ಟ್ವೀಟ್ನ ಹಿಂದೆ ಇದ್ದದ್ದು ಇದೇ ನಿಖಿಲ್ ಸೋಸಲೆ. ಇವನೇ ಕಾರಣ ಇದಕ್ಕೂ, ನಿಖಿಲ್ ಸೋಸಲೆನೇ ಕಾರಣ. ಇವನ ದರ್ದಿಗೆ, ಇವನ ಅರ್ಜೆನ್ಸಿಗೆ, ಇವನ ಅವಸರಕ್ಕೆ ಹನ್ನೊಂದು ಜನ ಪ್ರಾಣ ಚೆಲ್ಲಬೇಕಾಯಿತು, ಉಸಿರು ಚೆಲ್ಲಬೇಕಾಯಿತು. ಸಿಐಡಿ ತನಿಖೆ ವೇಳೆ ಕೂಡ ಟಿಕೆಟ್ ಬಗ್ಗೆ ಗೊಂದಲ ಇದ್ದಂಥ ವಿಚಾರ ಪತ್ತೆಯಾಗಿದೆ. ಫ್ರೀ ಟಿಕೆಟ್ ಅನೌನ್ಸ್ನಿಂದಾನೇ ಹೆಚ್ಚು ಜನ ಸೇರಿದ್ದು. ಟಿಕೆಟ್ ಇದೆಯಪ್ಪ, ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ಳಿ, ಆನ್ಲೈನ್ ಬುಕ್ ಮಾಡ್ಕೊಳ್ಳಿ, ಬನ್ನಿ, ಅದು ಬೇರೆ ವಿಚಾರ. ಟಿಕೆಟ್ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ, ಟಿಕೆಟ್ ಇಶ್ಯೂ ಎಲ್ಲಿ ಇಶ್ಯೂ ಆಗ್ತಿದೆ ಗೊತ್ತಿಲ್ಲ. ಫ್ರೀ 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 ಬಂದರು ಎಲ್ಲರೂ. ಆರ್ ಸಿ ಬಿ ಸಂಭ್ರಮಾಚರಣೆ ವೇಳೆ ಬಂದೋಬಸ್ತ್ನಲ್ಲಿಯೂ ಕೂಡ ಎಡವಟ್ಟಾಗಿತ್ತು. ಕಾಲ್ತುಳಿತದ ವೇಳೆ ಸ್ಟೇಡಿಯಂ ಗೇಟ್ಗಳ ಬಳಿಯಲ್ಲಿ ಅಸಲಿಗೆ ಪೊಲೀಸರೇ ಇರಲಿಲ್ಲ. ಗೇಟ್ ಬಳಿ ಚಿನ್ನಸ್ವಾಮಿ ಸ್ಟೇಡಿಯಂ ಸೆಕ್ಯೂರಿಟಿ ಇರ್ತಾರೆ ಅಷ್ಟೇ. ಎಷ್ಟು ಜನ ಇರ್ಬೋದು ರೀ ಗೇಟ್ ಬಳಿಲಿ? ಇಬ್ಬರು, ಮೂವರು, ನಾಲ್ಕು, ಒಂಬತ್ತು ಲಕ್ಷ ಜನ ಬಂದರೆ ಒಂಬತ್ತು ಲಕ್ಷ ಜನ ಒಂದು ಗೇಟು, ಒಂದು ಮೂರ್ನಾಲ್ಕು ಜನ ಗೇಟಿಂದ ಆ ಕಡೆ. ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ನಾಲ್ಕು ಜನ ಗೇಟಿಂದ ಈ ಕಡೆ, ಒಂದು ಒಂಬತ್ತು ಲಕ್ಷ ಜನ ಟೋಟಲಾಗಿ ಬಂದಿದ್ದಿದ್ದು. ಅದರಲ್ಲಿ ಆಯ್ತಪ್ಪ ಒಂದು ಎರಡು ಸಾವಿರ ಜನ, ಸಾವಿರದ ಐನೂರು ಜನ ಪುಷ್ ಮಾಡ್ತಾ ಇದ್ದಾರೆ, ಕ್ಯೂನಲ್ಲಿ ಪುಷ್ ಮಾಡ್ತಾ ಇದ್ದಾರೆ, ಗೇಟ್ ಪುಷ್ ಮಾಡ್ತಾ ಇದ್ದಾರೆ. ಏನು ಮಾಡಬಲ್ಲರು ಆ ನಾಲ್ಕು ಜನ ಸೆಕ್ಯೂರಿಟಿಗಳು? ಪೊಲೀಸರೇ ಇರಲಿಲ್ಲ ಆಗ. ವಿಧಾನಸೌಧ ಬಳಿಯೇ ಹೆಚ್ಚು ಫೋಕಸ್ ಮಾಡಿದ್ದಿದ್ದು ಪೊಲೀಸರ ಕಾರಣ. ಅಲ್ಲಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದಿವರು. ಸರಿ, ಫಸ್ಟಲ್ಲಿ ಆಗಲಿ ಅಂತ ನೋಡೋಣ ಅಂತ ಇದ್ದರೆ ಅಷ್ಟೊತ್ತಿಗಾಗಲೇ ಹೇಗಿದ್ರೂ ಇಲ್ಲಿ ಒಳಗಡೆ ಬರ್ತಾರಲ್ಲ ವಿರಾಟ್ ಕೊಹ್ಲಿ ತಂಡ, ಅಷ್ಟು ಒಳಗಾಗಲೇ ನಾವು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಹೋಗಿ ಸೀಟ್ ಇದೆಯಲ್ಲ ಕೂತ್ಕೊಂಬಿಡೋಣ ಅಲ್ಲಿ. ತಳ್ಳಿದ್ರು ತಳ್ಳಿದ್ರು ತಳ್ಳಿದ್ರು, ಏನು ಮಾಡ್ತಾ ಇದ್ದೀವಿ ಗೊತ್ತಿಲ್ಲ. ಪಕ್ಕದಲ್ಲಿ ಒಬ್ಬ ಪ್ರಜ್ಞೆ ತಪ್ಪಿದ್ದಿದ್ದಾನೆ, ಅವನ ಪಕ್ಕದಲ್ಲೇ ಒಬ್ಬ ಮನುಷ್ಯ ನಡ್ಕೊಂಡು ಹೋಗ್ತಾನೆ. ಪ್ರಾಣಿಗಳ ಮೇಲ್ರಿ, ಒಂದು ಆನೆ ಮರಿ ಹಿಂಗಾದ್ರೂ ಆ ಮರಿ ಪಕ್ಕದಲ್ಲಿ ಏನೋ ಆ ಮರಿಗಾಯ್ತಾರೆ ನೋಡ್ತಾರೆ. ಅವತ್ತು ಹಂಗೆ ಮಾಡಲಿಲ್ಲ, ತುಳ್ಕೊಂಡು ಹೋಗಿದ್ದಾರೆ ರೀ. ಮನುಷ್ಯನನ್ನು ತುಳಿದುಕೊಂಡು ಹೋಗುವಂಥ ವಿಜಯೋತ್ಸವ, ಅದು ವಿಜಯೋತ್ಸವ ಅಂತ ಕರೀತಾರೇನ್ರಿ ಯಾರಾದರೂ? ಬೆಂಕಿ ಬೀಳಲಿ ಆ ವಿಜಯೋತ್ಸವಕ್ಕೆ. No, not acceptable, no. Vidhana Soudha ಬಳಿನೇ focus ಮಾಡ್ಕೊಂಡಿದ್ರು, ಈ ಕಡೆ ಹೇಳೋರಿಲ್ಲ ಕೇಳೋರಿಲ್ಲ. ಎಲ್ಲಿ? ಚಿನ್ನಸ್ವಾಮಿ ಸ್ಟೇಡಿಯಂ ಗೇಟ್ ಬಳಿಯಲ್ಲಿ ತಳ್ಳಿದ್ರು ತಳ್ಳಿದ್ರು, ತಳ್ಳಿದ್ದೇ ತಳ್ಳಿದ್ದು ನೋಡಿ.
ಈ ಪೈಶಾಚಿಕ ವರ್ತನೆ, ಈ ರಕ್ಕಸ ವರ್ತನೆ, ಮನುಷ್ಯರು ಮಾಡೋ ವರ್ತನೆಗಳೇನ್ರಿ ಇವು? ಏನು ಲಾಭ ಇದೆ ಇದರಲ್ಲಿ? ಕೆ ಎಸ್ ಆರ್ ಪಿ ಸಿಬ್ಬಂದಿಗೂ ಕೂಡ ಸರಿಯಾದ ಡೈರೆಕ್ಷನ್ಸ್ ಇರಲಿಲ್ಲ. I P L match ವೇಳೆಯಂತೆಯೇ K S R ಪಿಗೆ ಸಂದೇಶ ಇತ್ತು. ಸಿ I D ತನಿಖೆ ವೇಳೆ ಕಾಲ್ತುಳಿತದ ಬಗ್ಗೆ ಹಲವು ವಿಚಾರಗಳು ಪತ್ತೆಯಾಗಿವೆ. ಎಲ್ಲ ಅಂಶಗಳನ್ನು ವರದಿಯಲ್ಲಿ ಸಿ I D ದಾಖಲಿಸಿದೆ. T five news.